ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮುಂದುವರೆದ ಭಾಗ. ಸಾರಿ, ಎರಡು ದಿವಸ ಎರಡು ಮೂರು ದಿವಸ ನನಗೆ ಕತೆ ಹಾಕೋಕ್ಕಾಗಿರಲಿಲ್ಲ, ಬ್ಯುಸಿ ಇದ್ದೀನಿ ಈಗಲೂ ಕೂಡ. ಆದರೂ ಟೈಮ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಪ್ಲೀಸ್ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಒಂದೇ ಸಲ ಎದ್ದು ಕುಳಿತು ಬಿಟ್ಟಿದ್ದ ವಿಧಾನ್. ತಲೆ ಧಿಮ್ ಎನ್ನುತ್ತಿತ್ತು. ತಲೆ ಒತ್ತಿಕೊಂಡ. ಏನಿದು, ಇವತ್ತು ಇಷ್ಟು ಹೊತ್ತಾದರೂ ಎಚ್ಚರವೇ ಆಗಲಿಲ್ವಲ್ಲ ನನಗೆ, ಎಂಟು ಗಂಟೆ ಆಗಿದೆ ಎಂದುಕೊಂಡು ಏಳಲು ನೋಡಿದವನಿಗೆ ತಲೆ ಗಿರ್ರೆ ಎಂದಿತ್ತು. ರಾತ್ರಿಯ ಪ್ರಭಾವ ಇನ್ನೂ ಇಳಿದಂತಿರಲಿಲ್ಲ. ತಲೆ ಹಿಡಿದುಕೊಂಡು ಕುಳಿತವನಿಗೆ ಒಮ್ಮೆಲೇ ರಾತ್ರಿ ನಡೆದ ಘಟನೆಗಳು ಮಸುಕು ಮಸುಕಾಗಿ ಕಣ್ಮುಂದೆ ಬಂದಂತಾಯಿತು. ಏನು ಮಾಡಿದೆ ನಾನು? ಏನೋ ಮಾಡಿದ್ದೀನಿ, ಆದರೆ ಏನು? ನೆನಪು ಮಾಡಿಕೊಳ್ಳಲು ನೋಡಿದ. ಹೌದು, ನಾನು ಬಂದಾಗ ಬಹಳವೇ ರಾತ್ರಿಯಾಗಿತ್ತು. ಪವಿ ನಾನು ಬಿಡ್ತೀನಿ ಎಂದ್ರೂ ಕೇಳದೆ ನಾನೇ ಅವನ ಕಾರು ತೆಗೆದುಕೊಂಡು ಬಂದಿದ್ದೆ. ಜಡಿ ಮಳೆ, ಕಾರಿರುಳು. ಅದೇ ಮಳೆಯಲ್ಲೇ ತೊಯ್ದು ಮನೆಗೆ ಬಂದು ಬಾಗಿಲು ತಟ್ಟಿದ್ದೆ. ಎಸ್, ಹೌದು, ಹುಡುಗಿ, ಅದೇ ಹುಡುಗಿಯೇ ಬಂದು ಬಾಗಿಲು ತೆರೆದಿತ್ತು. ಆಮೇಲೆ ಆಮೇಲೇನಾಯಿತು? ಕಣ್ಣು ಮುಚ್ಚಿ ನಡೆದದ್ದನ್ನು ನೆನಪು ಮಾಡಿಕೊಳ್ಳುವ ಪ್ರಯತ್ನ ಅವನದು. ಕಣ್ಣ ಮುಂದೆ ತನ್ನ ತೋಳಲ್ಲಿ ಸೆರೆಯಾಗಿದ್ದವಳ ಚಿತ್ರ ಕಣ್ಮುಂದೆ ಬಂದು ಥಟ್ಟನೆ ಮುಚ್ಚಿದ್ದ ಕಣ್ಣು ಬಿಟ್ಟಿದವನು ತಲೆಯ ಮೇಲೆ ಕೈ ಹೊತ್ತಿದ್ದ ವಿಧಾನ್. ಥತ್ತಿರಿಕೆ, ಸರಿಯಾಗಿ ಏನೂ ನೆನಪಾಗ್ತಾ ಇಲ್ಲ. ಆದರೆ ಏನೋ ಆಗಿದೆ ನಿನ್ನೆ ರಾತ್ರಿ. ಛೇ, ಏನು ಮಾಡಲಿ ಈಗ ನಾನು? ತಾನು ಮುಂದೆ ಏನು ಮಾಡಿದೆ ಎಂದು ನೆನಪಾಗಲಿಲ್ಲ. ತಲೆ ಕೆಟ್ಟಂತಾಯಿತು ಅವನಿಗೆ. ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳಲು ನೋಡಿದ್ದ ಅವನು ಅಲ್ಲಿಯೇ ತಲೆಯನ್ನು ಗಟ್ಟಿಯಾಗಿ ಒತ್ತಿಕೊಂಡು ಕಣ್ಣು ಮುಚ್ಚಿ. ಎಸ್, ಬಾಗಿಲಲ್ಲಿ ನಿಂತಿದ್ದ ನನ್ನನ್ನು ಒಳಗೆ ಎಳೆದುಕೊಂಡಿತ್ತು ಹುಡುಗಿ. ನಾನೇನೋ ಹೇಳುತ್ತಿದ್ದಾಗ ಒಂದು ಕ್ಷಣ ಕಕ್ಕಾಬಿಕ್ಕಿಯಾಗಿದ್ದೆ ಅವಳ ಈ ನಡೆಗೆ ನಾನು. ಬಳಿಗೆ ಒಳಗೆಳೆದು ನನ್ನ ಬಾಯಿಯನ್ನು ಮುಚ್ಚಿಬಿಟ್ಟಿದ್ದಳು ತನ್ನ ಕೈಗಳಿಂದ. ಹಾಗೆಯೇ ಯಾಕೋ ಗಾಬರಿಯಿಂದ ಅತ್ತಿತ್ತ ದಿಟ್ಟಿಸುತ್ತಿತ್ತು ಹುಡುಗಿ. ಈಗಂತೂ ನನಗೇನು ಮಾಡಬೇಕೆಂದೇ ತಿಳಿಯದ ಪರಿಸ್ಥಿತಿಗೆ ತಲುಪಿಬಿಟ್ಟಿದ್ದೆ ನಾನು. ಅತ್ತಿತ್ತ ನೋಡುತ್ತಿದ್ದ ಅವಳ ಅರಳು ಕಂಗಳು, ಮುಖದ ಮೇಲೆಲ್ಲ ಹಾರಾಡುತ್ತಿದ್ದ ಮುಂಗುರುಳು, ಗಾಬರಿ ತುಂಬಿದ್ದ ಮುದ್ದು ಮುಖ, ಅವಳ ಸನಿಹ ತಂದ ಬಿಸುಪು. ಯೋಚನೆ ಮಾಡುತ್ತಿದ್ದವನ ತನುವೆಲ್ಲ ನಡುಗಿತು ಸಣ್ಣದಾಗಿ. ಆ ಕ್ಷಣ ನಾನು ನಾನಾಗಿರಲಿಲ್ಲ. ನನಗ್ಯಾಕೋ ಅವಳ ಮುಖದ ಮೇಲೆ ಹಾರಾಡುತ್ತಿದ್ದ ಮುಂಗುರುಳ ಮೇಲೆ ಸಣ್ಣ ಅಸೂಯೆಯಾಯಿತು. ಅದರ ಅದೃಷ್ಟವನ್ನು ನೆನೆದು ಅವಳ ಗುಳಿಗೆನೆಯನ್ನು ನೋಡಲು ನನಗೆ ಅಡ್ಡಿಯಾಗುತ್ತಿದ್ದ ಮುಂಗುರುಳನ್ನು ಸರಿಸುವ ಆಸೆಯನ್ನು ತಾಳದಾದೆ. ನನಗೇನೋ ಮತ್ತು ಕವಿದಂತಾಗಿತ್ತು ಅವಳ ಸನಿಹದಿಂದ, ಸ್ಪರ್ಶದಿಂದ. ಅವಳ ಮುಂಗುರುಳನ್ನು ಮೃದುವಾಗಿ ಸರಿಸಿದ್ದೆ. ಹುಡುಗಿ ಬೆಚ್ಚಿದಂತಿತ್ತು. ನನ್ನಿಂದ ಸಿಡಿದು ಎರಡು ಹೆಜ್ಜೆ ಹಿಂದೆ ಸರಿದು ಬಿಟ್ಟಿದ್ದಳು. ನನಗೆ ಯಾಕೋ ಅವಳು ನನ್ನಿಂದ ದೂರವಾಗಿದ್ದು ಸಹಿಸಲಾಗಲಿಲ್ಲ. ವಿಪರೀತ ನೋವಾಗಿತ್ತು. ನೆನೆದರೆ ಈಗಲೂ ಜೀವ ಹೋದಂಥ ನೋವು. ಮುಖ ಹಿಂಡಿದ ವಿಧಾನ್. ಸಹಿಸಲು ಅಸಾಧ್ಯವಾದ ಯಾತನೆಯಾಯಿತು ಅವನಿಗೆ. ಆ ಯಾತನೆಯಲ್ಲೂ ಅವನಿಗೆ ಹುಡುಗಿಯ ಕಣ್ಣೀರು ತುಂಬಿದ ನೋಟ ಕಣ್ಣೆದುರು ಬಂದಿತ್ತು. ಎಸ್, ಹೌದು. ನಾನೇನೋ ಹೇಳಿದ್ದೇನೆ ಅವಳಿಗೆ ನೋವಾಗುವಂಥದ್ದು. ಏನು? ಅಂಥದ್ದೇನು ಹೇಳಿದೆ ನಾನು? ತಲೆ ವಿಪರೀತ ಸಿಡಿಯತೊಡಗಿತು ಅವನಿಗೆ. ತಡೆಯಲಾರದೆ ಎದ್ದು ಮುಖ ತೊಳೆದು ಬಾಲ್ಕನಿಗೆ ನಡೆದಿದ್ದ ವಿಧಾನ್. ಕೆಳಗೆ ಬಂದವಳು ಗೋಪಿಯನ್ನ ಹುಡುಕಿಕೊಂಡು ಅಡುಗೆ ಮನೆಯತ್ತ ನಡೆದಿದ್ದಳು ವಿಶಾಖ. ಅವನ ಹತ್ತಿರ ಮಾತನಾಡಿ ತಾನೇ ದೇವರ ಮನೆಯ ಅಲಂಕಾರ ಮಾಡ್ತೀನಿ ಅಂತ ಹೇಳಿ ಹೋಗಬೇಕಿತ್ತು ಅವಳಿಗೆ. ಅವಳನ್ನ ನೋಡಿದ ಗೋಪಿಗೆ ದೇವತೆಯನ್ನ ನೋಡಿದಂತಾಯಿತು. ನೋಡಿದರೆ ದೈವಿಕ ಭಾವ ಮೂಡುವಂತಿದ್ದಳು ವಿಶಾಖ. ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡಿದ ಗೋಪಿ. ಅಣ್ಣ, ಅದು ಈಗ ಇಹಕ್ಕೆ ಬಂದಿದ್ದ ಅವನು. ಇದೇನಕ್ಕ ಇವತ್ತೇನಾರ ವಿಶೇಷ ಆಯ್ತಾ? ಸೀರೆ ಎಲ್ಲ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀರಲ್ಲ, ಅದಕ್ಕೇಯ ಕೇಳ್ದೆ ಎಂದಿದ್ದ. ಅದು ಇವತ್ತು ಆಷಾಢ ಶುಕ್ರವಾರ ಅದ ಅಲ್ರಿ ಅಣ್ಣ, ಅದಕ್ಕ ನಿಮ್ಮತ್ರಕ್ಕ ಬಂದಿನ್ರಿ. ಇವತ್ತು ನಾನಾ ದೇವ್ರ ಮನೆ ಅಲಂಕಾರ ಮಾಡ್ಲೇನ್ರಿ ಅಣ್ಣ ಎಂದಳು ಸಂಕೋಚದಿಂದ ಸಣ್ಣ ಧ್ವನಿಯಲ್ಲಿ. ಅಯ್ಯ ಅಕ್ಕ, ಅದಕ್ಕೆ ಯಾಕೆ ಕೇಳಬೇಕು ನನ್ನ ಅಲಂಕಾರ ಏನು ಪೂಜೆನೂ ನೀವೇ ಮಾಡ್ಬಿಡಿ, ಯಾರೂ ಏನೂ ಅನ್ನಕ್ಕಿಲ್ಲ ಇಲ್ಲಿ, ಅಜ್ಜಮ್ಮಂಗಂತುವೇ ಶಾನೆ ಸಂತೋಷ ಆಯ್ತದೆ ಎಂದ. ಅವಳ ಮಾತ್ ಅವನ ಮಾತಿನಿಂದ ನಿಜವಾಗಿಯೂ ಖುಷಿಯಾಗಿತ್ತು ಅವನಿಗೆ. ಅವಳ ಮುಖ ಅರಳಿತು ಸಂತೋಷದಿಂದ. ಸರೀರಿ ಅಣ್ಣ, ಮೊದ್ಲ ದೇವ್ರಿಗ ಮುಡ್ಸಾಕ ಹೂ ಕಿತ್ಕೊಂಡ್ ಬರ್ತೇನ್ರಿ ಹಂಗಾರ ಎಂದವಳು ಓಡು ನಡಿಗೆಯಲ್ಲಿ ಮುಂಬಾಗಿಲಿನತ್ತ ನಡೆದಿತ್ತು ಹುಡುಗಿ. ಎಷ್ಟು ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸವ್ರೆ ಇವರ ಮನೆಯಲ್ಲಿ ಇವರಿಗೆ, ನೋಡುದ್ರೇನೆ ಸಂತೋಷ ಆಯ್ತದೆ ಇಂಥ ಹೆಣ್ಣು ಮಕ್ಕಳ ಮನೆಯಾಗೆ. ಈ ಮನೇಲೂ ಅವೇ ಎರಡೆರಡು, ಇನ್ನೂವೇ ಬಿದ್ಕೊಂಡವೆ, ಸೂರ್ಯ ನೆತ್ತಿ ಮ್ಯಾಲ್ ಬಂದು ಮೂರು ತಾಸಾದ್ರುವೆ ಎಂದು ಗೊಣಗಿಕೊಂಡಿದ್ದ ಗೋಪಿ. ಸಣ್ಣದಾಗಿ ಸುರಿಯುತ್ತಿದ್ದ ಮಳೆಯನ್ನೂ ಲೆಕ್ಕಿಸದೆ ವಿಧಾನ್ ಮನೆಯತ್ತ ಬಂದಿದ್ದ ಪವನ್. ತನ್ನ ಮನದ ಆಸೆಯನ್ನ ಹತ್ತಿಕ್ಕಲಾರದೆ ಓಡಿ ಬಂದು ಸುಸ್ತಾಗಿದ್ದರೂ ಆಗಿದ್ದ ಆಯಾಸವೆಲ್ಲ ಒಂದೇ ಸಲ ಕಡಿಮೆಯಾದಂತಾಯಿತು ಅವನಿಗೆ. ತಾನು ನೋಡಿಲ ನೋಡಲು ಬಯಸಿದ ವ್ಯಕ್ತಿಯನ್ನ ಕಣ್ಣೆದುರೇ ನೋಡಿ ಮೈ ಮನಸ್ಸೆಲ್ಲ ತಂಪಾದ ಭಾವ, ಹಾಯ್ ಎನಿಸಿತ್ತು ಅವನಿಗೆ. ಅಲ್ಲಿಯೇ ಮುಂದುಗಡೆ ಗಿಡಗಳಲ್ಲಿ ಬಿಟ್ಟಿದ್ದ ಹೂಗಳನ್ನು ಕೀಳುತ್ತಿದ್ದಳು ವಿಶಾಖ. ಒದ್ದೆ ಕೂಗಲ್ ಕೂದಲಿಗೆ ಮೇಲೊಂದು ಕ್ಲಿಪ್ ಹಾಕಿ ತುದಿಗೆ ಚಿಕ್ಕ ಗಂಟು ಹಾಕಿದ್ದಳು. ಅದು ಅವಳಿಗೆ ಅವಳ ಅಮ್ಮ ಹೇಳಿಕೊಟ್ಟಿದ್ದು. ವಿಶು, ಒದ್ದಿ ಕೂದಲನ್ನ ಹಂಗ ಬಿಡ್ದಂಗ ಕೆಳಗಡಿ ಗಂಟ್ ಹಾಕ್ಬೇಕವ್ವ, ಪದ್ಧತಿ ಅದ ಅದು. ಮತ್ತ ನಮ್ಮ ತಲಿ ಕೂದಲ ಕೆಳಗಡೆ ಬೀಳ್ದಂಗನೂ ಆಗ್ತದಲ್ಲ ಎನ್ನುತ್ತಿದ್ದರು ಅವಳ ಅಮ್ಮ ಗಿರಿಜಮ್ಮ. ಅದನ್ನು ತಪ್ಪದೇ ಪಾಲಿಸಿಕೊಂಡು ಬರುತ್ತಿತ್ತು ಹುಡುಗಿ. ಮಳೆ ಹನಿಸುತ್ತಿದ್ದರೂ ಅತ್ಯಂತ ತನ್ಮಯ ತನ್ಮಯತೆಯಿಂದ ಹೂವು ಕೀಳುತ್ತಿದ್ದಳು. ದುಂಡುಗೆನ್ನೆಯ ಮೇಲೆ ಆಗಾಗ ಬೀಳುತ್ತಿದ್ದ ಕೂದಲನ್ನ ಭುಜದಿಂದ ಮೇಲೆ ಹಾಕಲು ನೋಡುತ್ತಿದ್ದಳು. ಮುಖದಲ್ಲಿ ಸಣ್ಣ ಮುಗುಳ್ನಗು. ಅದರಿಂದ ಅವಳ ಕೆನ್ನೆಯ ಗುಳಿ ಆಳವಾಗಿ ತನ್ನ ಇರುವನ್ನ ದೂರದಲ್ಲಿರುವವರಿಗೂ ಸ್ಪಷ್ಟವಾಗಿ ತೋರಿಸುತ್ತಿತ್ತು. ಅವಳ ಮುಖದ ಒಂದು ಪಾರ್ಶ್ವ ಮಾತ್ರ ಕಾಣಿಸುತ್ತಿತ್ತು ಇವನಿಗೆ. ಅವಳ ಸೀ ಅವಳನ್ನ ಸೀರೆಯಲ್ಲಿ ನೋಡಿ ಕಣ್ಣರಳಿಸಿದ ಪವನ್. ನೋಡಿ ಕಳೆದೇ ಹೋಗಿದ್ದ ಅವನು. ಗೇಟು ತೆಗೆದು ಒಳಬರುವುದನ್ನು ಕೂಡ ಮರೆತು ಅಲ್ಲಿಯೇ ಅವಳನ್ನ ನೋಡುವುದರಲ್ಲಿಯೇ ಮುಳುಗಿ ಹೋಗಿದ್ದ ಅವನು. ಹೂವು ಕೀಳುತ್ತಿದ್ದವಳು ಅಚಾನಕ್ಕಾಗಿ ಅತ್ತ ನೋಡಿದ್ದಳು ವಿಶಾಖ. ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದವನ ನೋಟ ಅವಳಿಗೆ ಗಲಿಬಿಲಿ ಹುಟ್ಟಿಸಿತ್ತು. ಇದೇನು ಹಿಂಗೆ ನೋಡಾಕತ್ತಾರಲ್ಲ ಈ ಮನುಷ್ಯ, ಇವರು ಮೇಜರ್ ಗೆಳೆಯ ಅಲ್ಲೇನು? ಆ ದಿನ ಬಂದವರ ಬಂದಿದ್ರಲ್ಲ ಅವರಾ ಜೊತೆನಾಗ? ಅಷ್ಟು ಸರಿಯಾಗಿ ನೋಡಿಲ್ಲ ನಾನು. ಏನೋ ನೋಡೀನಿ ಒಂದ್ಸಲ. ಆದ್ರೂ ಅವ್ರು ಇರ್ ಅವರೇ ಇರಬೇಕಂತ ಅನ್ನಿಸ್ತೈತಿ ನನಗ ಎಂದುಕೊಂಡು ಅವನ ನೆಟ್ಟ ನೋಟದಿಂದ ಇರಿಸುಮುರುಸಾಗಿ ತಲೆ ತಗ್ಗಿಸಿ ಹಿತ್ತಲಿಗೆ ತಿರುಗಿ ಹೋಗಲು ನೋಡಿದ್ದಳು ಹುಡುಗಿ. ಅವಳು ಅತ್ತ ತಿರುಗಿದ ಕೂಡಲೇ ಇವನಿಗೆ ಅರಿವಾಗಿತ್ತು. ತಕ್ಷಣ ಗೇಟ್ ತೆಗೆದು ಒಳಬಂದವನೇ ಮರುಕ್ಷಣ ಅವಳ ಮುಂದಿದ್ದ ಪವನ್. ಗಾಬರಿಯಾಯಿತು ಅವನ ಈ ನಡೆಗೆ ಹುಡುಗಿಗೆ. ತಲೆ ಎತ್ತಿ ಏನು ನಡೆಯಿತೆಂದು ಅರ್ಥವಾಗದೆ ಅವನ ಕಡೆ ನೋಡಿದ್ದಳು ಗಲಿಬಿಲಿಗೊಂಡು. ಅದು ಅವಳ ನೋಟದಲ್ಲೇ ಕಾಣಿಸಿತು ಅವನಿಗೆ. ಸಾರಿ ಸಾರಿ ಗಾಬರಿ ಆದ್ರಾ? Hi, I am Pavan, Vidhan friend ನಾನು. ಅದೇ ಅವತ್ತು ಬಂದಿದ್ನಲ್ಲ ಮನೆಗೆ. Nice to meet you miss ಎಂದು ಹೇಳ ಎಂದು ಹೆಸರು ಹೇಳಲಿ ಹುಡುಗಿ ಎಂದು ಅವನ ಬಯಕೆ. ಊಹೂಂ, ಬಾಯಿ ಬಿಡಲಿಲ್ಲ ಹುಡುಗಿ. ತಲೆ ಅಲ್ಲಾಡಿಸಿ ಕೈ ಮುಗಿದು ಸಣ್ಣದಾಗಿ ನಕ್ಕಳು. ಕೆನ್ನೆಯ ಗುಳಿ ಸ್ಪಷ್ಟವಾಗಿ ಕಂಡು ಅದರ ಮೋಡಿಯಲ್ಲೇ ಮುಳುಗಿ ಹೋಗಿದ್ದ ಪವನ್ ಮಾತನಾಡುವುದನ್ನೂ ಮರೆತು, ಹೇಯ್ ಪವಿ, ನೀನೇನೋ ಈ ಮಳೆಯಲ್ಲೂ ಜಾಗಿಂಗ್ ಬಂದಿದೀಯಾ? ನೋಡು ಹೇಗೆ ಸಣ್ಣದಾಗಿ ಮಳೆ ಹನಿಸ್ತಾ ಇದೆ. ಈ ವೆದರಲ್ಲಿ ಹೊರಗಡೆ ಬಂದ್ರೆ ಹುಷಾರ್ ತಪ್ಪುತ್ತೆ. ಯಾಕೆ ಬರೋಕ್ ಹೋದೆ ಎಂದು ಕೇಳುತ್ತಾ ಗೆಳೆಯನ ಬಳಿಗೆ ಬಂದ ವಿಧಾನ್ ಅವಳ ಭುಜ ಬಳಸಿದ ಅವನ ಭುಜ ಬಳಸಿದ. ನೋಟ ಮಾತ್ರ ಹುಡುಗಿಯ ಮೇಲೆಯೇ ಇತ್ತು ಅವನದು. ಅಷ್ಟೂ ಮಾತನ್ನ ನಿನಗೇ ಹೇಳಿದ್ದು ಎನ್ನುವಂತಿತ್ತು ಅವನ ನೋಟದ ಭಾವ. ಅವನ ನೋಟದಿಂದ ಅವಳಿಗೇನು ಅರ್ಥವಾಯಿತೋ ಅಲ್ಲಿಂದ ಸರಿದು ಹೋಗಿತ್ತು ಹುಡುಗಿ. ಈಗ ಸಮಾಧಾನವಾಗಿತ್ತು ವಿಧಾನ್ಗೆ. ಆದರೆ ಪವನ್ಗೆ ಗೆಳೆಯನ ಮೇಲೆ ಕೋಪವೇ ಬಂದಿತ್ತು ಒಂದು ಕ್ಷಣ. ಅವಳು ಹೋದ ದಾರಿಯನ್ನೇ ದಿಟ್ಟಿಸಿದ ನಿರಾಸೆಯಿಂದ. ಇನ್ನೇನು ಹುಡುಗಿ ಮಾತಾಡ್ತಿದ್ಳು. ಅಷ್ಟರಲ್ಲಿ ಇವನ್ಯಾಕೆ ಬನ್ನೋ ಶಿವಪೂಜೆಲಿ ಕರಡಿ ಬಿಟ್ಟ ಹಾಗೆ ಮನಸ್ಸಿನಲ್ಲೇ ಬೈದುಕೊಂಡ ಗೆಳೆಯನನ್ನ. ಏನೋ ಏನೂ ಮಾತಾಡ್ತಾನೇ ಇಲ್ಲ, ಏನಾಯ್ತು? ಒಳ್ಳೆ ಕರೆಂಟ್ ಹೊಡೆದ ಕಾಗೆ ಹಾಗೆ ನಿಂತಿದೆಯಲ್ಲ, ಎಲ್ಲ ಸರಿಯಾಗಿದೆ ತಾನೇ? ಬೇಕೆಂದೇ ಕೇಳಿದ್ದ ವಿಧಾನ್ ಪವನ್ನನ್ನ. ಹುಡುಗಿಯನ್ನ ನೋಡಿ ಮಾತು ಮರೆತು ಹೋಗಿಬಿಟ್ಟಿದ್ದಾನೆ ಇವನು ಎನ್ನುವುದು ಅವನಿಗೆ ತಿಳಿದ ವಿಷಯವೇ. ಅವನ ಮನಸ್ಸಿನಲ್ಲಿ ಏನಿದೆ ಎನ್ನುವುದು ಅರಿವಿ ಅರಿತಿದ್ದನಲ್ಲ ವಿಧಾನ್. ಮುದುಕಮ್ಮನ ಹತ್ತಿರ ಇವನು ಮಾತನಾಡಿದ್ದನ್ನ ತನ್ನ ಕಿವಿಯಾರೆ ಕೇಳಿಸಿಕೊಂಡಿದ್ದನಲ್ಲ. ಏ ಏನಿಲ್ಲ ಕಣೋ, ನೀನು ನಿನ್ನೆ ಅಂಕಲ್ಗೆ ಹುಷಾರಿಲ್ಲ ಅಂದಿದ್ದಲ್ಲ, ಅದೇ ಜ್ವರ ಬಂದಿದೆ ಅಂದಿದ್ದಲ್ಲ, ನಿನ್ನೆನೇ ಬರಬೇಕಿತ್ತು ನಾನು ಕಣೋ, ಆದರೆ ರಾತ್ರಿ ತುಂಬ ಟೈಮ್ ಆಗಿಬಿಟ್ಟಿತ್ತಲ್ಲ, ಪಾಪ ಅಂಕಲ್ಲೂ ಹುಷಾರಿಲ್ಲದೆ ಸುಸ್ತಾಗಿ ಮಲಗಿರ್ಬೋದು ಅಂದ್ಕೊಂಡು ಬರಲಿಲ್ಲ. ಅದಕ್ಕೆ ಇವತ್ತು ಮಳೆ ಸ್ವಲ್ಪ ಇದ್ದರೂ ಒಂದ್ಸಲ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣೋ ಎಂದ. ಇವನ ಮೇಲೆ ತನ್ನ ಮತ್ತು ಹುಡುಗಿಯ ಮಾತಿನ ಮಧ್ಯೆ ಬಂದಿದ್ದಕ್ಕೆ ಕೋಪ ಬಂದಿದ್ದರೂ ಸಮಾಧಾನವಾಗಿ, ಏನೂ ಪರವಾಗಿರಲಿಲ್ಲ ಕಣೋ ಪವಿ, ಆಮೇಲೆ ನಿಧಾನಕ್ಕೆ ಬರುವೆ, ಮಳೆ ಸ್ವಲ್ಪ ಕಡಿಮೆ ಆದೋ ಆಗೋದೇನೋ ಎಂದ ಅವನನ್ನೇ ಪರೀಕ್ಷಾತ್ಮಕವಾಗಿ ನೋಡುತ್ತಾ. ನೋಡೋಣ ಏನು ಹೇಳ್ತಾನೋ ಅಂತ ಅಂದುಕೊಂಡು. ಅವನು ಅಂದಿದ್ದು ನಿಜವೇ ಇರಬಹುದು, ಆದರೆ ಪೂರ್ತಿ ಅಲ್ಲ ಎನ್ನುವುದು ನಿಜ ಇವನ್ ಎನ್ನುವ ನಿಜ ಇವನಿಗೆ ಚೆನ್ನಾಗಿ ಗೊತ್ತು. ಅವತ್ತು ತನ್ನ ಜೊತೆಗೆ ಬೆಳಗಿನ ಹೊತ್ತಲ್ಲೇ ಅಲ್ಲವೇ ಇವನು ಬಂದಿದ್ದು, ಅದೇ ಹೊತ್ತಲ್ಲೇ ಅಲ್ಲವೇ ಈ ಹುಡುಗಿಯನ್ನು ಇವನು ನೋಡಿದ್ದು. ಅವಳು ಈ ಹೊತ್ತಿನಲ್ಲಿ ತನಗೆ ನೋಡಲು ಸಿಗುತ್ತಾಳೆ ಅಂತ ಗೊತ್ತು ಇವನಿಗೆ. ಅದಕ್ಕೆ ಅದಕ್ಕೆ ಇದೇ ಹೊತ್ತಲ್ಲಿ ಬಂದಿದ್ದು ಇವನು ಎನ್ನುವ ವಿಷಯ ಅರ್ಥವಾಗದೇ ಇರುವಷ್ಟು ದಡ್ಡನೇನಲ್ಲ ವಿಧಾನ್. ಆಮೇಲೂ ಬರ್ಬೋದಿತ್ತು ಕಣೋ, ಆದರೆ ನನಗೆ ಕೆಲಸ ಇತ್ತು, ಎಸ್ಟೇಟ್ ಕಡೆ ಹೋಗಬೇಕಿತ್ತು, ನಿನಗೆ ಗೊತ್ತಲ್ಲ ಆಳುಗಳ ಸಮಸ್ಯೆ.
ಅವರು ಬಂದಾಗಲೇ ನಾವು ಕೆಲಸ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ಅವರನ್ನ ಹಿಡಿಯೋದೇ ಕಷ್ಟ. ಅದೂ ಅಲ್ಲದೆ ನಿನ್ನೆನೇ ವಿಷಯ ಗೊತ್ತಾದ್ರೂ ಬರದೇ ಇರೋಕೆ ಮನಸ್ಸಾಗಲಿಲ್ಲ ನನಗೆ ಕಣೋ. ಅದಕ್ಕೆ ಈಗಲೇ ಬಂದ್ಬಿಟ್ಟೆ. ಅದಿರಲಿ, ಈಗ ಹೇಗಿದ್ದಾರೆ ಅಂಕಲ್? ಸ್ವಲ್ಪ ಜ್ವರ ಕಡಿಮೆ ಆಗಿದೆಯಾ ಹೇಗೆ? ಹುಷಾರಾಗಿದ್ದಾರಾ ಎಂದ ಪವನ್. ಇವನಿಗೆ ಗೊತ್ತಿದ್ದರೆ ತಾನೇ ಏನಾದರೂ ಹೇಳಲು ಸಾಧ್ಯ. ರಾತ್ರಿ ತಾನು ಅಪ್ಪಾಜಿಯ ಹಣೆಯ ಮೇಲೆ ಕೈ ಇಟ್ಟು ನೋಡಿದಾಗ ಸ್ವಲ್ಪ ಕಡಿಮೆ ಇತ್ತಲ್ಲ ಜ್ವರದ ತಾಪ. ಹೌದು, ಜ್ವರ ಇರಲಿಲ್ಲ ನೆನಪಾಯಿತು ಅವನಿಗೆ. ಬಹುಶಃ ಕಡಿಮೆ ಆಗಿಯೇ ಇರುತ್ತೆ ಇಷ್ಟು ಹೊತ್ತಿಗೆ. ಇಲ್ಲದೇ ಇದ್ದರೆ ಈ ಹುಡುಗಿ ಇಷ್ಟು ನಿರಾಳವಾಗಿ ಇರುತ್ತಿರಲಿಲ್ಲ ಅಲ್ಲವೇ? ರಾತ್ರಿ ಅಲ್ಲಿಯೇ ಮಲಗಿತ್ತಲ್ಲ ಹುಡುಗಿ. ಮತ್ತೆ ರಾತ್ರಿಯ ದೃಶ್ಯ ಕಣ್ಮುಂದೆ ಬಂದು ಅವನ ನೆಮ್ಮದಿ ಕೆಡಿಸಿತ್ತು. ತಲೆ ಕೊಡವಿ ಹಿಂದಲೆ ಸವರಿಕೊಂಡ ವಿಧಾನ್ ತನ್ನ ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾದ. ಗೆಳೆಯನ ಪ್ರಶ್ನೆಗೆ ತಲೆಯ ಉಪಯೋಗಿಸಿ ತಾನು ಏನು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದಾನೋ ಅದನ್ನೇ ಹೇಳಿದ್ದ ವಿಧಾನ್. ಹ್ಞೂ ಕಣೋ, ಇವಾಗ ಪರವಾಗಿಲ್ಲ, ಸ್ವಲ್ಪ ವಾಸಿ. ಆದರೂ ಸುಸ್ತು ಇರುತ್ತಲ್ಲ. ಈಗ ಅವರನ್ನು ಒಂದ್ಸಲ ರಂಗನಾಥ್ ಅಂಕಲ್ ಅವರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಯಾವುದಕ್ಕೂ ಒಂದ್ಸಲ ತೋರಿಸೋದು ಒಳ್ಳೇದಲ್ವಾ? ಅವರು ಅದನ್ನೇ ಹೇಳಿದ್ದಾರೆ. ಮೊದಲೇ ವಾತಾವರಣ ಸರಿಯಿಲ್ಲ ಈಗ ಎಂದ ವಿಧಾನ್. ಇಬ್ಬರೂ ಮಾತನಾಡುತ್ತಾ ಒಳಗೆ ನಡೆದಿದ್ದರು. ರಾತ್ರಿ ತಾನೇನು ಮಾಡಿದೆ, ಏನೋ ಹೇಳಿ ಹುಡುಗಿಗೆ ನೋವಾಗುವಂತೆ ಮಾಡಿದ್ದೇನೆ, ಅದಂತೂ ಪಕ್ಕ. ಅವಳ ಕಣ್ಣೀರು ತುಂಬಿದ್ದ ಮುಖ ಕಣ್ಣ ಮುಂದೆ ಪದೇ ಪದೇ ಬರುತ್ತಿತ್ತು ಅವನಿಗೆ. ಎಷ್ಟೇ ಪ್ರಯತ್ನಪಟ್ಟರೂ ಪೂರ್ತಿಯಾಗಿ ನಡೆದ ಘಟನೆ ನೆನಪಾಗಲಿಲ್ಲ. ಎಷ್ಟೇ ಪ್ರಯತ್ನಪಟ್ಟರೂ ನೆನಪಾಗುತ್ತಿಲ್ಲ. ತಲೆ ಸಿಡಿಯತೊಡಗಿತ್ತು ಅವನಿಗೆ. ತಡೆಯಲು ಸಾಧ್ಯವಾಗಲಿಲ್ಲ. ಕುಳಿತವನು ಎದ್ದು ಮುಖ ತೊಳೆದು ಸೀದಾ ಬಾಲ್ಕನಿಗೆ ನಡೆದಿದ್ದ ವಿಧಾನ್. ಅಚಾನಕ್ಕಾಗಿ ಅವನ ದೃಷ್ಟಿ ಮನೆಯ ಕೆಳಗಿನ ಹೂವಿನ ಗಿಡಗಳತ್ತ ಹೋಗಿತ್ತು ಅಷ್ಟೇ. ತೆರೆದ ಕಂಗಳನ್ನ ಮುಚ್ಚುವುದನ್ನೂ ಮರೆತು ನೋಡುತ್ತಲೇ ಬಾಕಿಯಾಗಿ ಬಿಟ್ಟಿದ್ದ ಅವನು. ತಲೆನೋವು, ಮನಸ್ಸಿನ ನೋವು ಎಲ್ಲವೂ ಒಮ್ಮೆಲೇ ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಬಿಟ್ಟಿದ್ದವು. ಆಹ್ಲಾದ ಭಾವ ಮೈಮನವೆಲ್ಲ ಆವರಿಸಿಬಿಟ್ಟಿತ್ತು ಅವನಿಗೆ. ಶಾಖ ಮೆಲ್ಲಗೆ ಮೃದುವಾಗಿ ಉಸುರಿದ ತನ್ನಷ್ಟಕ್ಕೆ ತನ್ಮಯನಾಗಿ. ಹೆಸರೇ ಆಪ್ಯಾಯಮಾನವೆನಿಸಿತು ಅವನಿಗೆ. ಮಂಜಿನಲ್ಲಿ ಮಿಂದ ಕೆಂಪು ಗುಲಾಬಿಯನ್ನ ನೋಡಿದಂತಾಗಿತ್ತು ಅವನಿಗೆ ಅವಳನ್ನ ನೋಡಿ. ಮುಂಜಾನೆಯ ಮಂಜಿನ ಮಧ್ಯ ದಂತದ ಗೊಂಬೆಯಂತೆ ನಿಂತಂತೆ ಬಂಗಾರದ ಅಂಚಿನ ಕೆಂಪು ಸೀರೆಯಲ್ಲಿ ಧರೆಗಿಳಿದ ದೇವತೆಯೇ. ಮೊದಲನೇ ಬಾರಿ ಅವಳನ್ನ ಸೀರೆಯಲ್ಲಿ ನೋಡಿದ್ದವನಿಗೆ ಅವಳಿಂದ ಕಣ್ಣು ಕೀಳುವುದು ಕಷ್ಟವಾಯಿತು. ಆಗಲಷ್ಟೇ ಸ್ನಾನ ಮಾಡಿ ಮುಗಿಸಿ ಬಂದಿದ್ದಕ್ಕೆ ಸಾಕ್ಷಿಯಾಗಿ ತನ್ನ ನೀಳ ಕೂದಲನ್ನ ಪೂರ್ತಿಯಾಗಿ ಬಂಧಿಸದೆ ನೀರು ಆರಲು ಹಾಗೆಯೇ ಬಿಟ್ಟಿದ್ದಳು. ಒಂದು ಪಾರ್ಶ್ವದಲ್ಲಿ ಮಾತ್ರ ಕಾಣುತ್ತಿದ್ದ ಅವಳ ಮುಖದ ಮೇಲೆ ಇದ್ದ ಮುಗುಳ್ನಗು, ಆಕರ್ಷಕ ವದನದಲ್ಲಿದ್ದ ಪ್ರಸನ್ನತೆ, ಆಳವಾಗಿ ಇಷ್ಟು ದೂರದಲ್ಲೂ ಕಾಣುತ್ತಿದ್ದ ಕೆನ್ನೆಯ ಗುಳಿ, ತುಂತುರು ಮಳೆಗೆ ಮುಖಕ್ಕಂಟಿದ್ದ ಮುಂಗುರುಳು, ಮನದ ನೋವೆಲ್ಲ ಮಾಯವಾಗಿ ಹಾಯ್ ಎನಿಸಿತು ಅವನಿಗೆ ಒಂದು ತರಹದ ನಿರಾಳ ಭಾವ. ಅವನ ಈ ಭಾವನೆಗಳಿಗೆ ಅವನೇ ಆಶ್ಚರ್ಯಪಟ್ಟುತ್ತಿದ್ದ. ಯಾಕೆ, ಹೇಗೆ ಅವನಿಗೇ ಅರ್ಥವಾಗಿರಲಿಲ್ಲ. ಅದು ಅವನಿಗೆ ಬೇಡವೂ ಬೇಡ. ಏನೂ ಯೋಚಿಸುವ ಗೋಜಿಗೆ ಹೋಗಿರಲಿಲ್ಲ ಅವನು. ಅವಳನ್ನೇ ತನ್ಮಯನಾಗಿ ದಿಟ್ಟಿಸುತ್ತಾ ಎಲ್ಲವೂ ಮರೆತವನಂತೆ ನಿಂತುಬಿಟ್ಟಿದ್ದ ವಿಧಾನ್. ಮೈಮರೆತು ನಿಂತವನು ಒಮ್ಮೆಲೇ ಇಹಕ್ಕೆ ಮರಳಿದ್ದ. ಗೇಟ್ನ ಆಚೆ ಯಾರೋ ನಿಂತಂತೆ ಕಂಡಿತ್ತು ಅವನಿಗೆ. ಮಂಜು ದಟ್ಟವಾಗಿತ್ತು. ಸಣ್ಣದಾಗಿ ಮಳೆಯೂ ಜಿನುಗುತ್ತಿತ್ತು. ಅವನು ಯಾವುದೋ ಗುಂಗಿನಲ್ಲಿದ್ದ ಬೇರೆ. ಒಮ್ಮೆಲೇ ಸರಿಯಾಗಿ ಕಾಣಿಸಲಿಲ್ಲ ಅವನಿಗೆ. ಸರಿಯಾಗಿ ನೋಡಿದ ಮತ್ತೊಮ್ಮೆ. ಪವಿ.
ಅವನು ಸಣ್ಣದಾಗಿ ಉಸುರಿದ. ಅದೇ ಸಮಯಕ್ಕೆ ಹುಡುಗಿಯೂ ಅತ್ತ ನೋಡಿ ಈ ಕಡೆ ತಿರುಗಿ ಎರಡು ಹೆಜ್ಜೆ ಇಟ್ಟಿದ್ದಳು. ಒಮ್ಮೆಲೇ ಗೇಟ್ ತೆಗೆದು ಓಡಿದವನಂತೆ ಬಂದು ಅವಳ ಎದುರೇ ನಿಂತಿದ್ದ ಪವನ್. ಹುಡುಗಿ ಗಾಬರಿಯಾದಂತಿತ್ತು. ಏನೋ ಮಾತನಾಡುತ್ತಿರುವಂತಿತ್ತು ಪವನ್ ಅವಳ ಜೊತೆ. ಹುಡುಗಿ ಬಾಯಿ ಬಿಟ್ಟಿರಲಿಲ್ಲ. ಆದರೆ ನಕ್ಕು ಕೈ ಮುಗಿದಿತ್ತು. ಅವನಿಂದ ತಪ್ಪಿಸಿಕೊಂಡು ಚಡ ತಪ್ಪಿಸಿಕೊಳ್ಳಲು ಚಡಪಡಿಸುತ್ತಿರುವಂತೆ ಕಂಡಿತು ಹುಡುಗಿ. ಇವನು ಬಿಡುವಂತೆ ಕಾಣಲಿಲ್ಲ. ಮಾತನಾಡುತ್ತಲೇ ಇದ್ದ. ನೋಡಿದವನಿಗೆ ದವಡೆ ಬಿಗಿಯಿತು. ಕೋಪದಿಂದ ಮುಷ್ಟಿ ಬಿಗಿ ಹಿಡಿದುಕೊಂಡಿದ್ದ ವಿಧಾನ್. ಇನ್ನು ತಡೆಯಲು ಸಾಧ್ಯವಾಗಲಿಲ್ಲ ಅವನಿಗೆ. ಈ ದೃಶ್ಯವನ್ನು ಮೇಲಿನಿಂದಲೇ ನೋಡಿದವನಿಗೆ ಯಾಕೋ ವಿಪರೀತ ಕೋಪ ಬಂದಿತ್ತು. ಮುಖ ಕಣ್ಣೆಲ್ಲ ಕೆಂಪು ಕೆಂಪಾಗಿ ಬಿಟ್ಟಿತ್ತು ಕೋಪಕ್ಕೆ. ಸರ್ರನೆ ತಿರುಗಿ ಓಡಿದಂತೆ ನಡೆದ ದಾಪುಗಾಲಿಟ್ಟು ಕೆಳಗೆ. ಗೆಳೆಯನ ಜೊತೆ ಮಾತನಾಡುತ್ತಾ ನಡೆಯುತ್ತಿದ್ದವನು ಇವೆಲ್ಲವನ್ನೂ ನೆನೆಸಿಕೊಂಡು ತನ್ನ ಆಗಿನ ಮನಸ್ಥಿತಿಗೆ ಆಶ್ಚರ್ಯಪಟ್ಟ ವಿಧಾನ್. ಏನಾಗಿತ್ತು ನನಗೆ? ಯಾಕೆ ಹಾಗೆ ರಿಯಾಕ್ಟ್ ಮಾಡಿದೆ ನಾನು? ಏನೂ ಅರ್ಥವಾಗಲಿಲ್ಲ ಅವನಿಗೆ. ತಲೆ ಒದರಿ ಹಿಂದಲೆ ಸವರಿಕೊಂಡ ವಿಧಾನ್. ಮುನ್ನಡೆಯುತ್ತಿದ್ದವನು ಮನಸ್ಸು ತಡೆಯದೆ ಒಮ್ಮೆ ಹಿಂತಿರುಗಿ ನೋಡಿದ್ದ. ಗಾಳಿಗೆ ಹಾರಾಡುತ್ತಿದ್ದ ತನ್ನ ಸೆರಗನ್ನ ಸಂಭಾಳಿಸಲು ಹರಸಾಹಸ ಪಡುತ್ತಿತ್ತು ಹುಡುಗಿ. ಮಿಂಚು ಸೋಕಿದಂತಾಯಿತು ಇವನಿಗೆ. ಥಟ್ಟನೇ ಇತ್ತ ತಿರುಗಿದವನು ಬಿಸಿಯುಸಿರು ಹೊರಹಾಕಿದ್ದ ವಿಧಾನ್. ಹಿಂದಲೆ ಸವರಿಕೊಂಡು ತಲೆ ಕೊಡವಿದ. ತನ್ನ ನೈಟ್ ಪ್ಯಾಂಟ್ ಜೇಬಿನಲ್ಲಿ ಎರಡೂ ಕೈ ತೂರಿಸಿ ಸರಸರನೇ ಹೆಜ್ಜೆ ಹಾಕಿದ್ದ. ಹೇಗಿದ್ದೀರಾ ಅಂಕಲ್ ಇವಾಗ? ಸ್ವಲ್ಪ ಜ್ವರ ಸ್ವಲ್ಪ ಕಡಿಮೆ ಆಗಿದೆಯಾ? ಪರವಾಗಿಲ್ವಾ ಎಂದಿದ್ದ ಕಾರ್ಯಪ್ಪನವರ ರೂಮಿಗೆ ಗೆಳೆಯನೊಂದಿಗೆ ಬಂದಿದ್ದ ಪವನ್. ನೋಡಪ್ಪ ಪವಿ, ಇಷ್ಟರ ಮಟ್ಟಿಗಿದ್ದೀನಿ. ನನಗೇನೋ ಆಗೇ ಹೋಯ್ತು ಅನ್ನೋ ಹಾಗೆ ಗಾಬರಿಯಾಗಿಬಿಟ್ಟಿದ್ರು ಎಲ್ರೂ ಎಂದವರು ವಿಧಾನ್ ಕಡೆ ದೃಷ್ಟಿ ನೆಟ್ಟಿದ್ದರು. ಅವನು ಗಾಬರಿಯಾಗಿದ್ದನ್ನ ನೋಡಿದ್ದರಲ್ಲ. ಇದು ಸೈನ್ಯದಲ್ಲಿ ಬೆವರು ಇಳಿಸಿ ವೈರಿಗಳ ವಿರುದ್ಧ ಹೋರಾಡಿದ್ದ ಜೀವ ಕಣೋ, ಅಷ್ಟು ಸುಲಭಕ್ಕೆ ಏನೂ ಆಗಲ್ಲ. ಇದನ್ನೇ ಎಷ್ಟು ಸಲ ಹೇಳಿದ್ದೀನಿ ನಮ್ಮನೆ ಜನಕ್ಕೆ. ಊಹೂಂ, ಯಾರಿಗೂ ಅರ್ಥನೇ ಆಗಲ್ಲ ಕಣೋ ಪವಿ ಎಂದು ನಕ್ಕರು ಕಾರ್ಯಪ್ಪನವರು. ಹೌದೌದು, ಕೆಲವರ ಮೈ ಕಬ್ಬಣದಾಗಿರುತ್ತೆ ಕಣೋ ಪವಿ. ನಾವೆಲ್ಲ ಪಾಮರರು. ನಮ್ಮ ಮೈ ಮಾಂಸ ಮಜ್ಜೆಗಳಿಂದ ದೇವರು ಮಾಡಿ ಕಳಿಸಿದಾನೆ. ಕೆಲವರನ್ನ ಹಂಗಲ್ಲ, ಸ್ಪೆಷಲ್ಲಾಗಿ ಕಬ್ಬಿಣ ಕಬ್ಬಿಣದಲ್ಲೇ ಮಾಡಿ ಕಳಿಸಿದಾನೆ ಭಗವಂತ. ಏನಪ್ಪಾ ನಿನ್ನ ಲೀಲೆ ಎಂದು ಮೇಲೆ ನೋಡಿ ಕೈ ಮುಗಿದು ತನ್ನ ಅಪ್ಪಾಜಿಯನ್ನ ಕಿಚಾಯಿಸಿದ್ದ ವಿಧಾನ್. ಕಿಸಕ್ಕನೆ ನಕ್ಕಿದ್ದ ಪವನ್. ಅವನ ಕಡೆ ಕಣ್ಣು ದೊಡ್ಡದಾಗಿಸಿ ನೋಡಿದರು ಗೋ ಕಾರ್ಯಪ್ಪನವರು. ಗಪ್ ಚುಪ್ ಆದ ಪವನ್. ಅಂಕಲ್, ಅದಿರ್ಲಿ, ನಿಮಗೆ ಇವಾಗ ಪರವಾಗಿಲ್ಲ ಅಂತ ಅನ್ಸಿದ್ರೂ ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರೋದು ಒಳ್ಳೇದು ಅಲ್ವೇನೋ ವಿಧು ಎಂದಿದ್ದ ಪವನ್ ಮಾತು ಮರೆಸಿ. ಏ ಏನೋ ನೀನು ಪವನ್, ನಾನೀಗ ಹುಷಾರಾಗಿದ್ದೀನಿ, ಮತ್ತ್ಯಾಕೆ ಹಾಸ್ಪಿಟಲ್ಗೆ? ನೀನೂ ಸರಿಯಾಗೇ ಇದೆಯಾ ಕಣೋ, ಇವರಾದರೂ ಪರವಾಗಿಲ್ಲ, ನೀನು ಇನ್ನೂ ಡೇಂಜರ್. ನಾನು ಹೋಗಲ್ಲ ಎಲ್ಲೂ, ನಾನು ಹುಷಾರಾಗೇ ಇದ್ದೀನಿ ಎಂದರು ಗಾಬರಿಯಿಂದ ಕಾರ್ಯಪ್ಪನವರು. ಮೊದಲೇ ಅವರಿಗೆ ಹಾಸ್ಪಿಟಲ್ ಅಂದರೆ ಭಯ, ಆಗಲ್ಲ ಅವರಿಗೆ ಅಲ್ಲಿನ ವಾತಾವರಣ. ಎಸ್ ಎಸ್ ಹೌದು ಕಣೋ ಪವಿ, ಇವರೇ ಡಾಕ್ಟರ್, ಇವರೇ ಪೇಷಂಟ್. ಡಾಕ್ಟರ್ ಹೇಳಿದ ಮೇಲೆ ಮುಗ್ದೇ ಹೋಯ್ತು, ನಾವು ಯಾವ ಹಾಸ್ಪಿಟ್ಲಿಗೂ ಹೋಗೋ ಹಂಗಿಲ್ಲ.
ಏ ಏನಂತ ಮಾತಾಡ್ತಾರೋ ನಿಮ್ಮ ಅಂಕಲ್ಲು. ನಾನು ಅದನ್ನೇ ಮಾಡಬೇಕು ಅಂತಿದ್ದೀನಿ ಕಣೋ ಪವಿ. ತಿಂಡಿ ತಿಂದಾದ್ಮೇಲೆ ಇವರನ್ನ ಕರ್ಕೊಂಡು ರಂಗನಾಥ್ ಅಂಕಲ್ ಹಾಸ್ಪಿಟಲ್ಗೆ ಕುಶಾಲನಗರಕ್ಕೆ ಕರ್ಕೊಂಡು ಹೋಗಬೇಕು ಅಂತಿದ್ದೀನಿ. ರಂಗನಾಥ್ ಅಂಕಲ್ಲು ಅದನ್ನೇ ಹೇಳಿದ್ದಾರೆ ಎಂದಿದ್ದ ವಿಧಾನ್. ಕಾರ್ಯಪ್ಪನವರ ಮುಖ ಚಿಕ್ಕದಾಯಿತು ಇದನ್ನ ಕೇಳಿ. ಹಾಸ್ಪಿಟಲ್ ಎಂದರೇನೇ ಅಲರ್ಜಿ ಅವರಿಗೆ. ಪವನ್ ಕಾರ್ಯಪ್ಪನವರ ಮುಖ ನೋಡಿದ್ದ. ಪಾಪ ಎನ್ನಿಸಿತ್ತು ಅವನಿಗೆ. ಸರಿ ವಿಧು, ನಾನು ಇನ್ನು ಹೊರಡ್ತೀನಿ. ಪಾಪ ನೀವು ಹೊರಡಬೇಕಲ್ಲ ತಿಂಡಿ ತಿಂದು ಎಂದು ಅಲ್ಲಿಂದ ಹೊರಟಿದ್ದ ಪವನ್. ಅವನ ಜೊತೆಯಲ್ಲೇ ವಿಧಾನ್ ಕೂಡ ಹೊರ ನಡೆದ ತನ್ನ ಅಪ್ಪಾಜಿಯನ್ನ ಒಮ್ಮೆ ನೋಡಿ. ಹೊರ ಹೊರಟವನ ಕಂಗಳು ಸುತ್ತಲೂ ಒಮ್ಮೆ ನೋಡಿದ್ದವು. ತಾನು ನೋಡಲು ಬಯಸಿದ ವ್ಯಕ್ತಿಯ ದರ್ಶನವಾಗುವುದೇ ಎಂದು ನಿರಾಸೆಯಾಯಿತು ಪವನ್ಗೆ. ಅವನ ಜೊತೆಯಲ್ಲಿಯೇ ಇದ್ದ ವಿಧಾನ್ಗೆ ನಿರಾಳವಾಗಿತ್ತು. ಸದ್ಯ ಹುಡುಗಿ ಇಲ್ಲವಲ್ಲ ಇಲ್ಲಿ ಎಂದು. ಅದ್ಯಾಕೆ ಅವನಿಗೆ ಅವಳನ್ನ ಪವನ್ ನೋಡಿದರೆ ತಳಮಳವೋ ಅವನಿಗೂ ತಿಳಿದಿಲ್ಲ. ತಿಳಿದಿಲ್ಲ ಅನ್ನುವುದಕ್ಕಿಂತ ಅವನು ತಿಳಿದುಕೊಳ್ಳುವ ಪ್ರಯತ್ನ ಮಾಡಿಲ್ಲ ಎನ್ನುವುದೇ ಸರಿ.